ಸರ್ ಜರ ಹಿಂದಕ್ಕೆ ಬರ್ರಿ, ಚಲೋ ಹಿಂದಕ್ಕೆ ಬಾ.
ಧನ್ಯವಾದಗಳು. ಸನ್ಮಾನ್ಯ ಶಾಸಕರು ಇವತ್ತು ನಮ್ಮ ಸನ್ಮಾನವನ್ನು ಸ್ವೀಕರಿಸಿದ್ದಕ್ಕಾಗಿ ಧನ್ಯವಾದಗಳು. ಹಾಗೂ ಸನ್ಮಾನ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತಹ ನಮ್ಮ Gurunath V S S N ಅಧ್ಯಕ್ಷರಿಗೂ ಧನ್ಯವಾದಗಳು. ಈಗ ಇವತ್ತಿನ ಒಂದು ಸಮಾರಂಭದ ಘನಾಧ್ಯಕ್ಷತೆಯನ್ನು ವಹಿಸಿದಂಥ.
ಮತ್ತು ಎಲ್ಲ ನನ್ನ ಪತ್ರಕರ್ತ ಬಂಧುಗಳೇ, ಇವತ್ತು ನನ್ನ ಮಟ್ಟಿಗೆ ಇರೋ ಒಂದು ಎರಡು ತಿಂಗಳ ಹಿಂದೆ ಆಗಿರ್ಬೋದು ಇಲ್ಲಿ ಊರಿಗೆ ಬಂದು ಹೋಗಿ. ಎರಡು ತಿಂಗಳು ಅಲ್ಲಿ ಕಿಲ್ಕೊಡ್ರಿ, ನಾನಾಯ್ತು ಎರಡು ತಿಂಗಳ ಹಿಂದೆ ಬಂದಿದ್ದೆ. ಗುಡಿದ ಇಲ್ಲೇ ಕಾರ್ಯಕ್ರಮ ಇತ್ತು, ಕಾರ್ಯಕ್ರಮದಾಗ ಬಂದು ಇಲ್ಲೇ ಪ್ರಸಾದ ವ್ಯವಸ್ಥೆ ಮಾಡಿ ಹೋಗ್ತಾ ಇದ್ದೆ. ಒಂದು ಮಾತು ಹೇಳಿ ಹೋಗಿದ್ದೆ ನನ್ನ ಗ್ರಾಮಸ್ಥರು ಎಲ್ಲರೂ ಹಿರಿಯರಿಗೆ, ಮುಂದಿನ ಸಲ ನಿಮ್ಮ ಊರಿಗೆ ಬರ್ಬೇಕಾದ್ರೆ ಗುದ್ಲಿ ಪೂಜೆ ಮಾಡ್ಲಿಕ್ಕೆ ಬರ್ತೀನಿ, ಅಲ್ಲಿ ನಿಮ್ಮ ಊರಿಗೆ ಬರಲ್ಲ ಅಂತಕ್ಕಂಥದ್ದು ಕೂಡ ಇದೇ ದೇವಸ್ಥಾನ ಆವರಣದಲ್ಲಿ ನಾನು ಹೇಳಿ ಹೋಗಿದ್ದೆ. ಅನೇಕ ಬಾರಿ ಮಳಿ ಜಾಸ್ತಿ ಆದಾಗ ನಾನು ಶಾಸಕರಾಗಿ ಮೇಲೆ ಎರಡ್ ಮೂರು ಸರ್ತಿ ನಾನು ನೋಡಿದೆ. ಮಳಿ ಬರ್ತದ, ಬ್ರಿಡ್ಜ್ ಪೂರ ಬಂದಾಗಿ ಬಿಡ್ತದ, ಜನರು ಆ ಕಡೆ ಆ ಕಡೆ ಈ ಕಡೆ ಈ ಕಡೆ ಜನ ಆಗ್ತಾರ, ಸ್ಕೂಲಿಗೆ ಹೋಗ್ಲಿಕ್ಕ ಬರ್ಲಿಕ್ಕೆಲ್ಲ ಬಹಳ ತೊಂದರೆ ಆಗ್ತಾ ಇದೆ ಅಂತಕ್ಕಂಥದ್ದು. ಆದ್ರೆ ಚುನಾವಣೆ ಸಂದರ್ಭ ಬಂದ್ಮೇಲೆ ಓಟ್ ಎಸ್ ಬಿದ್ದಾವ ಅಂತ ನಾನು ನೋಡಿರ್ಲಿಲ್ಲ, ಗ್ರಾಮ ದೊಡ್ಡದ ಸಣ್ಣದಂತ ನೋಡಿರ್ಲಿಲ್ಲ. ಜನರಿಗೆ ತೊಂದರೆ ಆಗ್ತಾ ಇದೆ ಅಂತಂದ್ರೆ ಜನರಿಗೆ ಕೆಲಸ ಮಾಡ್ಕೊಡ್ತಕ್ಕಂಥ ಒಂದು ಜವಾಬ್ದಾರಿ ನಂದು. ಇವತ್ತಿನ ದಿನ ನಾನು ಐದು ಕೋಟಿ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿ ಎರಡು ಕೋಟಿ ರೂಪಾಯಿ ಬ್ರಿಡ್ಜ್ಗೋಸ್ಕರ ಮತ್ತು ಮೂರು ಕೋಟಿ ರಸ್ತೆಗೋಸ್ಕರ ಇವತ್ತು ಐದು ಕೋಟಿ ಕೊಡ್ತಕ್ಕಂಥ ಕೆಲಸ ಇವತ್ತು ದಸ್ತಾಪುರ ಗ್ರಾಮಕ್ಕೆ ನಾನು ಮಾಡಿದ್ದೇನೆ. ಇವತ್ತು ಎಲ್ಲ ಗ್ರಾಮದ ಮುಖಂಡರು ಹಿರಿಯರು ಇವತ್ತು ಇಲ್ಲಿ ಇದ್ದಿರ್ತಾವೆಲ್ಲರೂ. ಎರಡ್ ಸಾವಿರದ ಹದಿನೆಂಟು ಚುನಾವಣೆ ಮತ್ತು ಇಪ್ಪತ್ತ್ ಮೂರು ಚುನಾವಣೆ, ಎರಡು ಚುನಾವಣೆಯಲ್ಲಿ ಕೂಡ ಹೆಚ್ಚಿನ ಮತಗಳು ಭಾರತೀಯ ಜನತಾ ಪಾರ್ಟಿಯ ಆಶೀರ್ವಾದ ಮಾಡ್ತಕ್ಕಂಥ ಕೆಲಸನ ದಸ್ತಾಪುರ ಗ್ರಾಮದವ್ರು ತಾವು ಮಾಡಿದ್ರು. ಆ ಎಷ್ಟೇ ಲೀಡ್ ಇಲ್ಲ, ಲೀಡ್ ಕೊಡ್ತಕ್ಕಂಥ ಕೆಲಸ ತಾವು ಮಾಡಿದ್ರಿ. ಇವತ್ತು ಅನೇಕ ಕೆಲಸಗಳು ನಾನು ಮಾಡಿರ್ಬೋದು, ದಸ್ತಾಪುರ ಕಡಿಮೆ ಆಗಿರ್ಬೋದು.
ಅದೇ ಸ್ಕೂಲ್ ಬಿಲ್ಡಿಂಗ್ ಆಗಿರ್ಬೋದು, ಶೌಚಾಲಯ ಕೂಡ ಇಪ್ಪತ್ತು ಲಕ್ಷ ಶೌಚಾಲಯ ಕೂಡ ನಮ್ಮ ಮನೆ ನಮ್ಮ ಮಿಸ್ಸಸ್ ಹೇಳಿದ್ರು, ನೀವು ಚುನಾವಣೆ ಸಂದರ್ಭದಲ್ಲಿ ಬಂದಿಲ್ಲ, ಎಲ್ಲ ಕಿರಣ್ ಅವ್ರು ಕೂಡ ನಾವೆಲ್ಲ ತಿರುಗಾಡಿದೆವು, ಬಹಳಷ್ಟು ಗ್ರಾಮದವ್ರು ಕೂಡ ನಮ್ಗೆಲ್ಲ ಹೆಣ್ಮಕ್ಳು ಹೇಳಿದಾರ ನಮಗ್ ಬೇಕು ಅಂತ. ಇವತ್ತು ದಸ್ತಾಪುರ ಹೋಗ್ತೀನ ಹೇಳಿ ಮೊದಲೇ ನೆನಪಾಡಿದ ಅದೇ ಈ ರೋಡಿಂಗ್ ಗಿಡಿ ಏನು ನೆನಪಾಡಿಲ್ಲ ಅವ್ರು. ಅದಕ್ಕೆ ನಾನು ಹೇಳಿದೆ ಇಪ್ಪತ್ತು ಲಕ್ಷ ನಾನು ಆಲ್ರೆಡಿ ಕೊಟ್ಟಿದ್ದೀನಿ, ಕೆಲಸ ಕೂಡ ಪ್ರಾರಂಭ, ಶೌಚಾಲಯಕ್ಕೋಸ್ಕರ ಕೊಟ್ಟಿದ್ದೀನಿ, ಕೆಲಸ ಕೂಡ ಪ್ರಾರಂಭ ಆಗಿದೆ ಅಂತಕ್ಕಂಥದ್ದು. ಆದ್ರೆ ಇವತ್ತು ಈ ಅವಧಿಯಲ್ಲಿ, ಹಿಂದಿನ ಅವಧಿಯಲ್ಲಿ ಸರ್ಕಾರ ನಮ್ದಿತ್ತು, ಆದ್ರೆ ಒಂದೂವರೆ ವರ್ಷ ಕೋವಿಡ್, ಒಂದೂವರೆ ವರ್ಷ ಸರ್ಕಾರ ಇರ್ಲಿಲ್ಲ. ಅಂತ ಸಂದರ್ಭದಲ್ಲಿ ಇಡೀ ಗ್ರಾಮೀಣ ಮತಕ್ಷೇತ್ರದಲ್ಲಿ ಹದಿನಾರು ನೂರು ಕೋಟಿಗಳ ಅನುದಾನ ತಂದು ಇಡೀ ಕ್ಷೇತ್ರ ತುಂಬಾ ಕೆಲಸ ಮಾಡಿ ತಾವೆಲ್ಲರೂ ಕೂಡ ನೋಡಿದ್ರಿ. ಆದ್ರೆ ಈ ಅವಧಿ ನನಗನ್ನಿಸ್ತದ ಇದು ಎರಡನೇ ಪೂಜೆ ಇಡೀ ಎರಡು ವರ್ಷದಾಗ ದಸ್ತಾಪುರ ಗ್ರಾಮಕ್ಕೆ ಮಾಡಿ ಎರಡನೇ ಪೂಜೆ ನಾವು. ಆದ್ರೆ ಯಾವುದೇ ಅನುದಾನ ಕೂಡ ನಮ್ಮಲ್ಲಿ ಇವತ್ತು ಬರ್ತಾ ಇಲ್ಲ. ಅದ್ರ ಸಂದರ್ಭದಲ್ಲೂ ಇವತ್ತು ದಸ್ತಾಪುರ ಗ್ರಾಮದಲ್ಲಿ ಬಹಳಷ್ಟು ಪ್ರಾಬ್ಲಮ್ದಲ್ಲಿ ಇದೆ ಅಂತಕ್ಕಂಥದ್ದು ತಿಳ್ಕೊಂಡು ಇವತ್ತು ಐದು ಕೋಟಿ ಕೊಡ್ತಕ್ಕಂಥ ಕೆಲಸ ನಾನು ಮಾಡಿದ್ದೇನೆ. ಈ ಗ್ರಾಮಕ್ಕೆ ನಾವು ಶಾಸಕರ ಆಗ್ಬೇಕು ಅಂತಕ್ಕಂಥದ್ದು ಇಚ್ಛೆ ಇಟ್ಕೊಂಡು ನಾವು ತಿರುಗಾಡ್ತಾ ಇದ್ದೆವು. ನಮ್ಮ ಕೋಟಿ ಸಾಬ್ರ ತೋಟದಾಗ ಅಲ್ಲೇ ಬಂದು ಒಂದು ಬಸ್ ಒಂದು ಐದಾರು ಗಂಟೆ ಉಳಿದಿದ್ದೆವು. ಶಾಸಕರಾಲಕ್ಕಿಂತ ಪೈಲೆ ಮಾತು ನಮ್ಮ ಯಾರು ದಸ್ತ ಸಿದ್ದವರಣ್ಣರು ಯಾರ್ಯಾರು ಬಂದು ಗ್ರಾಮದೆಲ್ಲ ಅನೇಕ ಹಿರಿಯರು ಕೂಡ ಅಲ್ಲಿ ಬಂದಿದ್ರು. ಅವ್ರು ಊಟ ತಂದಿರು, ಅಲ್ಲೇ ಊಟ ಮಾಡಿ ಹೊಲದಾಗೆ ಮೂರ್ನಾಲ್ಕು ಗಂಟೆ ಉಳಿದಿದ್ದೆವು. ಆದ್ರೆ ನಿಮ್ಮೆಲ್ಲ ಇವತ್ತು ಆಶೀರ್ವಾದದಿಂದ ಇದೇ ಕ್ಷೇತ್ರ ಟಿಕೆಟು ಸಿಕ್ತು, ನಿಮ್ಮೆಲ್ಲ ಆಶೀರ್ವಾದ ಕೂಡ ಎರಡು ಬಾರಿ ಕೂಡ ನನ್ನ ಶಾಸಕರು ಕೂಡ ತಾವೆಲ್ಲ ಕೂಡ ಮಾಡಿದಿರಿ. ಇವತ್ತು ನಾನು ಎಷ್ಟೇ ಕೋಟಿ ಕೆಲಸ ಮಾಡಿರ್ಬೋದು, ಆದ್ರೆ ಮಾಡ್ಲಿಕ್ಕೆ ಏನಾದ್ರೂ ಕಾರಣೀಭೂತರಿದ್ರೆ ಇಲ್ಲಿ ನೀವೆಲ್ಲ ಮುಂಭಾಗದ ಕುಂತವ್ರು ಎಲ್ಲರೂ ನೀವು ಕಾರಣೀಭೂತರು. ನೀವು ಓಟ್ ಹಾಕಿ ನಂಗೆ ಗೆಲ್ಸಿಲ್ಲ ಅಂದ್ರೆ ನಾನು ನಿಮ್ ಕೆಲಸ ಎಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತಿತ್ತು? ನಾವು ಹೊಳ್ಳಿ ನಿಮ್ ಕಡೆ ಸಿಗ್ತಿದೋ ಸಿಗ್ತಿಲ್ಲೋ ಗೊತ್ತಿಲ್ಲ. ಆದ್ರೂ ನೀವು ಪ್ರೀತಿ ವಿಶ್ವಾಸ ಇಟ್ಟು ನನಗೆ ಎರಡು ಬಾರಿ ಶಾಸಕರು ಕೂಡ ಮಾಡಿದ್ರಿ. ಅನೇಕ ಕೆಲಸಗಳು ಕೂಡ ಇನ್ನೂ ಮಾಡಬೇಕಾಗಿದೆ. ಇವತ್ತು ಅನೇಕ ಹೇಳಿದ್ರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚು, ಬಸವೇಶ್ವರ ಮೂರ್ತಿ ಹೇಳಿದ್ರು. ನೀವು ಈ ಅವಧಿಯಲ್ಲಿ ನನ್ನ ಕೈಲಿ ಏನ್ ಸಾಧ್ಯ ಆಗ್ತದೋ ಇವತ್ತು ಎರಡಕ್ಕೂ ಕೂಡ ನಮ್ಮ ಶಾಸಕ ಅನುದಾನದಲ್ಲಿ ಐದೈದು ಲಕ್ಷ ಕೊಡ್ತಕ್ಕಂಥ ಕೆಲಸ ಅದಕ್ಕೆ ಮಾಡ್ತೀನಿ ಅಂತಕ್ಕಂಥದ್ದು ಕೂಡ ನಿಮ್ಮ ಮುಖಾಂತರ ಹೇಳಕ್ ನಾನು ಬಯಸ್ತಾ ಇದ್ದೇನೆ. ನೀವು ಕೆಲಸ ಕೂಡ ಪ್ರಾರಂಭ ಮಾಡಬಹುದು. ಯಾಕಂತಂದ್ರೆ ಇವತ್ತು ಶಾಸಕರ ಅನುದಾನ ಕೂಡ ಕರೆಕ್ಟಾಗಿ ಬರ್ತಾ ಇಲ್ಲ. ವರ್ಷ ಎರಡು ಕೋಟಿ ಅನುದಾನ ಕೊಡಬೇಕು, ಎರಡು ವರ್ಷ ಮುಗಿತು ಬರ್ತಕ್ಕಂಥ ಒಂದು ಕೋಟಿ ಒಂದೂವರೆ ಕೋಟಿ ಅನುದಾನ ಅಷ್ಟೇ. ಹೀಗಾಗಿ ಬೇರೆ ಯಾವುದು ಕೂಡ ಅಭಿವೃದ್ಧಿ ಮಾಡಿಸ್ಲಿಕ್ಕೆ ಆಗ್ತಾ ಇಲ್ಲ. ಆದ್ರೆ ಬಂದಂತ ಅನುದಾನದಲ್ಲಿ ಬಹಳ ವರ್ಷ ಹಿಡಿದು ಬೇಡಿಕೆ ಇದ್ದಂಥವು ಬಸವೇಶ್ವರ ಮೂರ್ತಿ ಆಗಿರ್ಬೋದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ದಾಗಿರ್ಬೋದು, ತಮ್ಮ ಶಾಸಕರ ಅನುದಾನದಲ್ಲಿ ಐದೈದು ಲಕ್ಷ ಕೊಡ್ತಕ್ಕಂಥ ಕೆಲಸ ಮಾಡ್ತೇವೆ. ಈ ಬರ್ತಕ್ಕಂಥ ನಮ್ಮಲ್ಲಿ ಎತ್ತಿ ಓಣಿಯಲ್ಲಿ ಜನರು ನಿಂತು ತೋರಿಸಿದ್ರು, ಕೆಲವು ರಸ್ತೆ ತೋರಿಸಿದ್ರು, ಅವ್ರು ಕೂಡ ಶೌಚಾಲಯ ಬೇಕಂತಕ್ಕಂಥದ್ದು ಕೂಡ ಹೇಳ್ತಾ ಇದ್ರು. ಆದಷ್ಟು ಬೇಗನೆ ಅದು ಕೂಡ ಮಾಡ್ಕೊಡ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ ಅಂತಕ್ಕಂಥ ನಿಮ್ಮ ಮುಖಾಂತರ ಹೇಳಕ್ ಬಯಸ್ತಾ ಇದ್ದೀನಿ. ಇದರಲ್ಲಿ ಯಾವ ಪಕ್ಷ, ಯಾವ ಓಟು, ಎಷ್ಟು ಓಟು ಅಂತಕ್ಕಂಥದ್ದಿಲ್ಲ. ಶಾಸಕರಾಗಿದ ಮೇಲೆ ಗ್ರಾಮೀಣ ಮತಕ್ಷೇತ್ರ ಶಾಸಕರು ಯಾರಂದ್ರೆ ಬಸವರಾಜ್ ಮತ್ತಿಮೂಡ್ ಅಂತಕ್ಕಂಥದ್ದು ನೀವೆಲ್ಲರೂ ಹೇಳ್ತೀರಿ.
ಇಲ್ಲಿ ವೋಟ್ ಬಿಜೆಪಿಗೆ ಎಷ್ಟು ಹಾಕಿದರು, ಕಾಂಗ್ರೆಸ್ ಹಾಕಿದರು ಅಂತ ಮುಖ್ಯ ಬರಂಗಿಲ್ಲ. ಆದ್ರೆ ಕ್ಷೇತ್ರದ ಶಾಸಕರಾಗಿ ನನ್ನ ಜವಾಬ್ದಾರಿ ಇದೆ, ನನ್ನ ಕೈಲಿ ಏನ್ ಮಾಡ್ಲಿಕ್ಕೆ ಸಾಧ್ಯ ಅದ ಅಷ್ಟೆಲ್ಲ ನಾನು ಮಾಡ್ಲಿಕ್ಕೆ ತಯಾರಾಗಿ ಇದ್ದಿದ್ದೀನಿ ಅಂತಕ್ಕಂಥದ್ದು ಕೂಡ ಇನ್ನೊಂದ್ಸರ್ತಿ ತಮ್ಮ ಮುಖಾಂತರ ಹೇಳಕ್ ಕೂಡ ನಾನು ಬಯಸ್ತಾ ಇದ್ದೇನೆ. ಏನಿಲ್ಲ, ಇವತ್ತು ಬಂದಂತ ಕಾಂಟ್ರಾಕ್ಟರ್ ಕೂಡ ಹಿಂದ್ಗಡೆ ಕುಂತಿದಾರ. ನೀವು ಊರ್ ಕಡೆ ಒಂದು ಶಾಲ್ಗೆ ಹೋಗ್ತವ್ರಿ, ಸನ್ಮಾನ ಮಾಡ್ರಿ, ಕೆಲಸ ಸರಿಯಾಗಿ ಮಾಡ್ರಿ, ಎಲ್ಲ ಕೂಡ ಆದಷ್ಟು ಜಲ್ದಿ ಮುಗಿಸ್ಕೊಡ್ರಿ ಅಂತಕ್ಕಂಥದ್ದು ಕೂಡ ಈ ಹನುಮಾನ್ ದೇವ್ರ ಆಶೀರ್ವಾದ ಕೂಡ ಅವ್ರ ಮ್ಯಾಗ ಇರ್ಲಿ ಅಂತಕ್ಕಂಥದ್ದು ಕೂಡ ನೀವೆಲ್ಲರೂ ಮಾಡಿ ಆದಷ್ಟು ಬೇಗನೆ, ಯಾಕಂದ್ರೆ ಈ ಮಳೆಗಾಲ ಕೂಡ ಚಾಲು ಆಗ್ತಾ ಇದೆ, ಆದಷ್ಟು ಬೇಗನೆ ಕೆಲಸ ಸ್ಟಾರ್ಟ್ ಮಾಡಿ ಬಂದ್ ಆಗ್ಲಾರ್ದಂಗ ಡಿಪಾರ್ಟ್ಮೆಂಟ್ ದವ್ರಿಗೂ ಕೂಡ ಹೇಳ್ತಾ ಇದ್ದೀನಿ, ಕಾಂಟ್ರಾಕ್ಟರ್ ಕೂಡ ಹೇಳ್ತಾ ಇದ್ದೀನಿ, ಬಂದ್ ಮಾಡಿ ಹೋಗೋದಿಲ್ಲ, ಪೂರ ಮುಗಿಸಿ ಹೋಗ್ಬೇಕು ನೀವು ಇಲ್ಲಿ. ಆದಷ್ಟು ಬೇಗನೆ ಸ್ಟಾರ್ಟ್ ಮಾಡ್ಬೇಕು ಅಂತಕ್ಕಂಥದ್ದು ಕೂಡ ನಿಮ್ ಮುಖಾಂತರ ಹೇಳಕ್ ಬಯಸ್ತಾ ಇದ್ದೀನಿ. ಯಾಕಂದ್ರೆ ಇನ್ನೂ ಮೂರ್ನಾಲ್ಕು ಕಾರ್ಯಕ್ರಮ ಕೂಡ ಹೋಗೋದಿದೆ. ಆದ್ರೂ ಇವತ್ತು ಸಮಯ ಕಡಿಮೆ ಇದ್ದರೂ ಗ್ರಾಮದ ಎಲ್ಲ ಹಿರಿಯರ ಮುಖಾಂತರ ನಾನು ಒಂದ್ ಎರಡು ದಿವಸನಾಗೆ ತಯಾರು ಮಾಡಿದ್ರು ಬಹಳಷ್ಟು ಸಂಖ್ಯೆಯಲ್ಲಿ ತಾವೆಲ್ಲರೂ ಬಂದಿರಿ, ಬೇರೆ ಬೇರೆ ಗ್ರಾಮದಿಂದ ಕೂಡ ಬಂದಿದ್ರಿ. ತಮ್ಮೆಲ್ಲರೂ ಕೂಡ ವೇದಿಕೆ ಮೇಲೆ ಜಾಗ ಇಲ್ಲ ಅಂದ್ರೂ ದತ್ತಾಪುರ ಗ್ರಾಮಿಗೆ ಇಟ್ಟಂತ ಪ್ರೀತಿ, ಶಾಸಕರ ಮ್ಯಾಗ ಇಟ್ಟಂತ ಪ್ರೀತಿ ಇಲ್ಲಿಂದ ಎಷ್ಟೆಲ್ಲ ದೊಡ್ಡವರು ಎಲ್ಲರೂ ಬಂದಿದ್ರಿ, ಮತ್ತೆ ಅನೇಕ ಅಲ್ಲಿ ಇಲ್ಲಿ ಕುಂತಿದ್ರಿ. ತಮ್ಮೆಲ್ಲರಿಗೂ ಕೂಡ ನನ್ನ ಅಭಿನಂದನೆ ಕೂಡ ಸಲ್ಲಿಸಕ್ಕೆ ಬಯಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಈಗಾಗಲೇ ಗ್ರಾಮ ಪಂಚಾಯತ್ ಅಧ್ಯಕ್ಷ ಹೇಳಿದ್ರು, ಎರಡು ಕೋಟಿ ಕೊಟ್ಟಿದ್ದೀನಿ, ಎರಡು ಕೋಟಿ ನಾನು ಆಕ್ಚುಲಿ ಅದು ಕೊಟ್ಟಿದ್ದು ಲೇಂಗ್ಟಿ ಗ್ರಾಮ ಹಿಡ್ಕೊಂಡು ಸಲಗರ ಗ್ರಾಮವರೆಗೂ ರಸ್ತೆ. ಆದ್ರೆ ಅನಿವಾರ್ಯ ಕಾರಣದಿಂದ ಅಲ್ಲಿ ಅದು ಸರ್ಟಿಫಿಕೇಟ್ ಸಿಗ್ಲಿಲ್ಲ, ಜನರು ತೊಂದರೆ ಇರೋದ್ರಿಂದ ಅದು ಚೇಂಜ್ ಅಪ್ ಮಾಡಿ ಎರಡು ಕೋಟಿ ರೂಪಾಯಿ ಇಲ್ಲಿ ಬಾಚರಣ ಮತ್ತ ಹಳ್ಕೊಂಡ ಹಾಕ್ತಕ್ಕಂಥ ಕೆಲಸ ಮಾಡಿದ್ದೀನಿ. ಅದು ಕೂಡ ಕೆಲಸ ಪ್ರಾರಂಭ ಮಾಡಿದಾರೆ. ಅದು ಬಿಟ್ಟು ಮತ್ತೆ ಒಂದು ಕೋಟಿ ರೂಪಾಯಿ ಕೂಡ ಇಲ್ಲಿ ಈಗ ಆಲ್ರೆಡಿ ಕೊಟ್ಟಿದ್ದೀನಿ, ಅದು ಕೂಡ ಕೆಲಸ ಪ್ರಾರಂಭ ಆಗ್ಬೇಕಾಗಿದೆ. ಅದನ್ನು ಕೂಡ ಪೂಜೆ ಮಾಡಂತಕ್ಕಂಥದ್ದು ಕೂಡ ಹೇಳ್ತಾ ಇದ್ದಾರೆ. ಅದು ಕೂಡ ಪೂಜೆ ಪ್ರಾರಂಭ ಮಾಡ್ತಕ್ಕಂಥ ಕೆಲಸ ಮಾಡ್ತೀನಿ. ಮುಂದಿನ ಗ್ರಾಮ ದಿನದಲ್ಲಿ ದಸ್ತಾಪುರ ಗ್ರಾಮಕ್ಕೆ ಏನೇನ್ ತೊಂದರೆ ಇದೆ ನನ್ಗೇನ್ ಹೇಳಿದ್ರಿ, ಆದಷ್ಟು ಬೇಗನೆ ಕೈಲಿಂದ ಮಾಡ್ಕೊಡ್ಲಿಕ್ಕೆ ಏನೇನ್ ಸಾಧ್ಯ ಇದೆ ಆದಷ್ಟು ಬೇಗನೆ ಮಾಡ್ಕೊಡ್ತೀನಿ ಅಂತಕ್ಕಂಥ ಕೂಡ ಇನ್ನೊಂದ್ಸತಿ ಎಲ್ಲ ಗ್ರಾಮದ ಎಲ್ಲರಿಗೂ ಹಿರಿಯರಿಗೆ ಹೇಳಿ, ಯಾಕಂತಂದ್ರೆ ಬಹಳಷ್ಟು ಜನ ಗ್ರಾಮದವರು ನಾವು ಶಾಸಕರಿಗಿಂತ ಪೈಲೆ ನಮ್ಮ ಶಾಂತವೀರ ಗೌಡ್ರು ಎಲ್ಲ ಕೂಡ ಕೆಳಗಡೆ ಕುಂತಾರೆ. ಅವರೆಲ್ಲರೂ ಕೂಡ ನಾನು ಶಾಸಕರಿಗೆ ಆಗಕ್ಕಿಂತ ಮೊದಲು ಒಂದು ಶಾಸಕ ಆಗ್ಬೇಕು ಅಂತಕ್ಕಂಥದ್ದು ಕೂಡ ನಮ್ಗೆಲ್ಲ ಗ್ರಾಮ ಎಲ್ಲ ಹಿರಿಯರು ಕೂಡ ಆಶೀರ್ವಾದ ಮಾಡ್ತಕ್ಕಂಥ ಗ್ರಾಮ ಕೂಡ ಅದು ದಸ್ತಾಪುರ ಗ್ರಾಮ ಒಂದು ಕೂಡ ಇದೆ ಅಂತಕ್ಕಂಥದ್ದು ಕೂಡ ಇನ್ನೊಂದ್ಸಲ ನಾವು ನೆನ್ಸ್ಕೊಂಡು, ಯಾಕಂತಂದ್ರೆ ಒಬ್ಬರ ಹೆಸರು ಒಬ್ರು ತೊಗೊಂಡಾಗೆ ಸಾಬ್ರ ಅವ್ರ ಹೆಸರು ಅಂದಿಲ್ಲ ಇವ್ರ ಹೆಸರು ಅಂದಕ್ಕಂತ ಬೇಡ. ಇಲ್ಲಿ ಕುಂತವ್ರು ಹರೊಬ್ಬರು ನಮ್ಗೆಲ್ಲರೂ ಕೂಡ ನೀವು ಆಶೀರ್ವಾದ ಮಾಡೋಕ್ಕೋಸ್ಕರ ನೀವು ಆಶೀರ್ವಾದದಿಂದ ನಾನು ಎರಡು ಬಾರಿ ಶಾಸಕರಾಗಿ ಕೂಡ ಕೆಲಸ ಮಾಡ್ತಾ ಇದ್ದೀನಿ. ಮುಂದಿನ ದಿನ ನೀವು ಎಲ್ಲಿವರೆಗೆ ನಮ್ಗೆ ಆಶೀರ್ವಾದ ಮಾಡ್ತೀರೋ ಅಲ್ಲಿವರೆಗೆ ಗ್ರಾಮೀಣ ಮತಕ್ಷೇತ್ರದಲ್ಲಿ ಅಭಿವೃದ್ಧಿ ಪಡಿಸ್ಲಿಕ್ಕೆ ನಾನು ಸಿದ್ಧ ಇದ್ದೀನಿ ಅಂತಕ್ಕಂಥದ್ದು ಕೂಡ ತಮ್ಮ ಮುಖಾಂತರ ಎಲ್ಲರಿಗೂ ಹೇಳಿ ಇವತ್ತು ಕೂಡ ನಾನು.
ಕೈ ತರಬೇಡ ಅಣ್ಣ. ಯಾಕೆ ಮಾಡತ್ತಿ?